Hey guys, welcome back to Boomi's talks. ಈ ಒಂದು ವಿಡಿಯೋದಲ್ಲಿ ನಾನು B Com second semester Kannada ಸಬ್ಜೆಕ್ಟಲ್ಲಿ ಈ ವೃಕ್ಷಗಳಲ್ಲಿ ನನಗೂ ಸೋದರ ಸ್ನೇಹವಿರುವುದು ಅನ್ನೋ ಲೆಸನನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಆ್ಯಂಡ್ ಈಗ ನನ್ನ ಚಾನಲನ್ನು ಹೊಸದಾಗಿ ಯಾರಾದರೂ ವಿಸಿಟ್ ಕೊಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ಒಂದು ವೀಡಿಯೋಸನ್ನು ಶೇರ್ ಮಾಡಿ, ಯಾರಿಗೆಲ್ಲ ಅಗತ್ಯ ಇದೆ ಅವ್ರಿಗೆಲ್ಲ ವೀಡಿಯೋಸನ್ನು ಶೇರ್ ಮಾಡ್ತಾ ಹೋಗಿ. ಆ್ಯಂಡ್ ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಎಲ್ಲಿಗೆ ನಿಲ್ಲಿಸಿದ್ವಿ ಅಂತ ನೋಡೋದಾದರೆ, ಶಕುಂತಲೆ ಬಂದು ಆ ಒಂದು ನೀರೆರಚುವಂತಹ ಒಂದು ಮಗ್ಗನ್ನು ತಗೊಂಡು ಪ್ರವೇಶಿಸ್ತಾಳೆ. ರಾಜ ಬಂದು ಅದನ್ನು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆವಾಗ ಶಕುಂತಲೆ ಹೇಳ್ತಾಳೆ, ಇತ್ತಲಿತ್ತಲ್ ಸಖಿಯರಿರ ಅಂತ ಹೇಳಿ ಹೇಳ್ತಾಳೆ. ಅಂತಂದರೆ ಈ ಕಡೆ ಈ ಕಡೆ ಬನ್ನಿ ಅಂತ ಹೇಳಿ ಸಖಿಯರನ್ನು ಕರೀತಾಳೆ. ಅನಸೂಯ, ಸಖಿಯರಲ್ಲಿ ಅನಸೂಯೆ, ಪ್ರಿಯಂವದೆ ಈ ರೀತಿಯಾದ ಹೆಸರುಗಳಿದೆ. ಅದರಲ್ಲಿ ಅನಸೂಯೆಯನ್ನು ಕರೆದು ಅನಸೂಯೆ ಹೇಳ್ತಾಳೆ, ಎಲೆ ಸಖಿ ಶಕುಂತಲೆ, ನವಮಾಲಿಕ ಕುಸುಮದಂತೆ ಕೋಮಲೆಯಾದ ನಿನ್ನನ್ನು ಈ ವೃಕ್ಷಗಳ ಪಾಲಿಗೆ ನೀರನ್ನೆರೆಯುವುದಕ್ಕೆ ನೇಮಿಸಿದ ಕಾರಣ ನಿನ್ನ ತಂದೆಯಾದ ಕಣ್ವರಿಗೆ ನಿನ್ನಲ್ಲಿರುವ ಪ್ರೀತಿಗಿಂತಲೂ ಈ ಆಶ್ರಮ ವೃಕ್ಷಗಳಲ್ಲಿ ಪ್ರೀತಿ ಹೆಚ್ಚಾಗಿರುವುದೆಂದು ಭಾವಿಸುವೆನು. ಅಂತಂದರೆ ಕಣ್ವರು ಬಂದು ವೃಕ್ಷಗಳಿಗೆ ನೀರಾಕೋದಕ್ಕೆ ಯಾವಾಗಲೂ ಶಾಕುಂತಲೆಯನ್ನು ನೇಮಿಸಿರ್ತಾರೆ. ಯಾಕೆ ಅಂತಂದರೆ ಕಣ್ವರಿಗೆ ವೃಕ್ಷಗಳು ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ಆ್ಯಂಡ್ ಅನಸೂಯೆ ಏನು ಹೇಳ್ತಾಳೆ ಅಂತಂದರೆ, ಕಣ್ವರಿಗೆ ನಿನಗಿಂತಲೂ ಜಾಸ್ತಿ ವೃಕ್ಷಗಳ ಮೇಲೆ ಇಷ್ಟ ಜಾಸ್ತಿ ಇದೆ, ಅದರಿಂದ ವೃಕ್ಷಗಳಿಗೆ ಯಾವಾಗಲೂ ನೀರು ಹಾಕೋದಕ್ಕೆ ನಿನ್ನನ್ನು ನೇಮಿಸ್ತಾರೆ ಅಂತ ಹೇಳಿ ಅನಸೂಯೆ ಶಾಕುಂತಲೆಗೆ ಹೇಳ್ತಾಳೆ. ಆವಾಗ ಶಕುಂತಲೆ ಹೇಳ್ತಾಳೆ, ಎಲೆ ಅನಸೂಯೆ, ತಂದೆಯ ಆಜ್ಞೆಯೇ ಅಲ್ಲ, ಈ ವೃಕ್ಷಗಳಲ್ಲಿ ನನಗೂ ಸೋದರ ಸ್ನೇಹವಿರುವುದು. ಅಂದರೆ ಶಕುಂತಲೆ ಏನು ಹೇಳ್ತಾಳೆ ಅಂತಂದರೆ, ತಂದೆ ಆಜ್ಞೆ ಮಾಡಿದರೆ ಅಂತಲ್ಲ, ಈ ವೃಕ್ಷಗಳ ಮೇಲೆ ನಿಜವಾಗ್ಲೂ ನನಗೂ ಕೂಡ ಒಂದು ಸ್ನೇಹವಿದೆ ಅಂತ ಹೇಳಿ ಹೇಳ್ತಾಳೆ ಶಕುಂತಲೆ. ಆಗ ರಾಜ, ಈಕೆ ಆ ಕಣ್ವರ ಕುವರಿಯೇ, ಕುವರಿಯೇ ಅಂದರೆ ಕಣ್ವರ ಮಗಳ ಅಂತ ಅಂತ ಹೇಳ್ತಾಳೆ. ಈಕೆಯನ್ನು ಆಶ್ರಮ ಧರ್ಮದಲ್ಲಿ ನೇಮಿಸಿದ ಆ ಕಣ್ವರು ಔಚಿತ್ಯವನ್ನರಿತವರಲ್ಲ. ಏತಕ್ಕೆಂದರೆ ಆಗಲಿ, ಈ ಮರದ ಮರೆಯಲ್ಲಿಯೇ ನಿಂತು ನಂಬಿಕೆ ಮಿಗೆ ಈಕೆಯನ್ನು ನೋಡುವೆನು. ಮರದ ಮರೆಯಲ್ಲೇ ನಿಂತು ನೋಡುವನು. ಶಕುಂತಲೆ ಮೊದಲು ಹೇಳಿದಂತೆ ಸಖಿಯರೊಡನೆ ಜಲಕುಂಭವನ್ನು ತೆಗೆದುಕೊಂಡು ಪ್ರವೇಶಿಸುವಳು. ಅಂತಂದರೆ ರಾಜನಿಗೆ ಡೌಟ್ ಬರುತ್ತೆ, ಈ ಒಂದು ಹುಡುಗಿ ಬಂದ್ಬಿಟ್ಟು ಕಣ್ವರ ಮಗಳ ಅಥವಾ ಏನು, ಕಣ್ವರು ಬಂದು ಇಲ್ಲಿ ಧರ್ಮವನ್ನು ಪಾಲಿಸೋದಕ್ಕೆ ಅವರ ಮಗಳನ್ನು ಬಿಟ್ಟು ಹೋಗಿದ್ದಾರೆ, ಸರಿ ಇರಲಿ, ನಾನು ಈ ಮರದ ಮರೆಯಲ್ಲೇ ನಿಂತ್ಕೊಂಡು ಅವ್ರು ಏನೇನೆಲ್ಲ ಮಾಡ್ತಾರೆ ಅನ್ನೋದನ್ನು ನಾನು ನೋಡ್ತೀನಿ ಅಂತ ಹೇಳಿ ರಾಜ ಹೇಳ್ತಾನೆ. ಆಗ ಶಕುಂತಲೆ, ಎಲೆ ಅನಸೂಯೆ, ಈ ಪ್ರಿಯಂವದೆಯು, ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಟೆಕ್ಸ್ಟ್ ಬುಕ್ಕಲ್ಲಿ ಪ್ರಿಂಟ್ ಮಾಡಬೇಕಾದ್ರೆ, ಪ್ರಿಯಂವದೆ ಅನ್ನೋದು ಒಂದು ಹೆಸರು, ಸಖಿಯ ಹೆಸರು. ಎಲೆ ಅನಸೂಯೆ, ಈ ಪ್ರಿಯಂವದೆಯು ಬಿಗಿಯಾಗಿ ಕಟ್ಟಿದ ವಲ್ಕಲದಿಂದ ನನ್ನ ಎದೆಯು ಬಿಗಿಯುತ್ತಿರುವುದು, ಇದನ್ನು ನೀನು ಸಡಲಿಸು. ಇನ್ the sense Priyamvada ಬಂದು ಶಕುಂತಲೆ ಹಾಕ್ಕೊಂಡಿರುವಂಥ ಒಂದು ಜಾಕೆಟನ್ನು ತುಂಬ ಟೈಟಾಗಿ ಟೈ ಮಾಡಿರ್ತಾಳೆ, ಅದರಿಂದ ಶಕುಂತಲೆಗೆ ಉಸಿರಾಡೋದಕ್ಕೆ ಆಗ್ತಾ ಇರಲ್ಲ. ಆಗ ಶಕುಂತಲೆ ಬಂದು ಅನಸೂಯೆಗೆ ಹೇಳ್ತಾಳೆ, ಈ ವಲ್ಕೆಯನ್ನು ಸ್ವಲ್ಪ ಲೂಸ್ ಮಾಡು ಅಂತ ಹೇಳಿ ಹೇಳ್ತಾಳೆ. ವಲ್ಕೆ ಅಂತಂದರೆ ಬ್ಲೌಸ್ ಆಗಿರ್ಬೋದು ಅಥವಾ ಜಾಕೆಟ್ ಆಗಿರ್ಬೋದು, ಅದನ್ನು ವಲ್ಕಲ ಅಂತ ಹೇಳಿ ಕರಿತೀವಿ. ಅನಸೂಯ ಹಾಗೇ ಆಗಲಿ ಸಡಿಸ್ ಸಡಲಿಸುವಳು. ಸರಿ, ನೀನು ಹೇಳ್ದಂಗೆ ಆಗಲಿ ಅಂತ ಹೇಳಿಬಿಟ್ಟು ಆ ಟೈ ಮಾಡಿರುವಂತಹ ಜಾಕೆಟನ್ನು ಲೂಸ್ ಮಾಡ್ತಾಳೆ. ನೆಕ್ಸ್ಟು ಪ್ರಿಯಂವದೆ ನಸುನಕ್ಕು, ಈ ವಿಷಯದಲ್ಲಿ ನನ್ನನ್ನು ಏತಕ್ಕೆ ನಿಂದಿಸುವೆ? ಎದೆಯನ್ನು ವಿಸ್ತಾರಪಡಿಸುವ ನಿನ್ನ ಯೌವನವನ್ನು ನಿಂದಿಸು. ಒಂದು ವೇಳೆ ಈ ವಲ್ಕಲವು ಈಕೆಯ ಶರೀರಕ್ಕೆ ಯೋಗ್ಯವಲ್ಲದಿದ್ದರೂ ಕಾಂತಿಯನ್ನು ಉಂಟು ಮಾಡಿಯೇ ಮಾಡುವುದು. ಇನ್ the sense, ವಲ್ಕೆಯನ್ನು ಅವಳು ಹಾಕ್ಕೊಂಡಿರ್ತಾಳಲ್ಲ ಶಕುಂತಲೆ, ಆ ಟೈಟ್ ಆಗಿರೋದ್ರ ಬಗ್ಗೆ ಪ್ರಿಯಂವದೆ ನನ್ನನ್ನು ನೀನು ನಿಂದಿಸಕ್ಕೆ ಹೋಗ್ಬೇಡ, ನಿನ್ನ ಯೌವನವನ್ನು ನೀನು ನಿಂದಿಸಬೇಕಾಗುತ್ತೆ, ನೀನು ಅಷ್ಟು ಸುಂದರವಾಗಿ ಕಾಣ್ತೀಯ, ಆ ವಲ್ಕೆಯನ್ನು ಹಾಕ್ಕೊಂಡಾಗ ನೀನು ಸುಂದರವಾಗಿ ಕಾಣ್ತೀಯ ಅಂತ ಹೇಳಿ ಪ್ರಿಯಂವದೆ ಹೇಳ್ತಾಳೆ. ನೆಕ್ಸ್ಟ್ ಶಕುಂತಲೆ ಹೇಳ್ತಾಳೆ, ಮುಂದೆ ನೋಡಿ, ಎಳವಾದ ಈ ಕೇಸರ ವೃಕ್ಷವು ಗಾಳಿಯಿಂದ ಚಲಿಸುವ ಚಿಗುರೆಂಬ ಬೆರಳುಗಳಿಂದ ನನ್ನನ್ನು ತ್ವರೆಗೊಳಿಸುವಂತಿದೆ, ಇದನ್ನು ಆದರಿಸುವೆನು ಹೋಗುವಳು. ಶಕುಂತಲೆ ಬಂದ್ಬಿಟ್ಟು ಅಲ್ಲಿರುವಂತಹ ಕೇಸರ ವೃಕ್ಷವನ್ನು ನೋಡಿ, ಈ ಒಂದು ವೃಕ್ಷ ಬಂದು ನನಗೆ ತುಂಬ ಇಷ್ಟ ಆಗಿದೆ, ಆ ವೃಕ್ಷ ನನ್ನ ನೋಡಿ ಕರೀತಾ ಇರೋ ಥರ ಇದೆ ಅಂತ ಹೇಳಿ ಶಕುಂತಲೆ ಅದರ ಹತ್ರ ಹೋಗ್ತಾಳೆ. ಆಗ ಪ್ರಿಯಂವದ ಹೇಳ್ತಾಳೆ, ಎಲೆ ಶಕುಂತಲೆ, ಇಲ್ಲಿಯೇ ಒಂದು ಮುಹೂರ್ತ ನಿಲ್ಲು ಅಂತ ಹೇಳಿ ಹೇಳ್ತಾಳೆ. ಅಂದರೆ ಒಂದು ಸೆಕೆಂಡ್ ಇಲ್ಲೇ ನಿಂತ್ಕೋ ಅಂತ ಹೇಳಿ ಹೇಳ್ತಾಳೆ. ಶಕುಂತಲೆ ನಿಮಿತ್ತವೇನು, ಏನು ಹೇಳು ಅಂತ ಕೇಳ್ತಾಳೆ. ಆವಾಗ ಪ್ರಿಯಂವದೆ, ನೀನು ಸಮೀಪದಲ್ಲಿ ನಿಂತಿರುವುದರಿಂದ ಈ ಕೇಸರ ವೃಕ್ಷವು ಲತೆಯಿಂದ ಕೂಡಿದಂತೆ ಶೋಭಿಸುತ್ತಿರುವುದು. ಇನ್ the sense, ಈ ಲತೆಯಿಂದ ಕೂಡಿರೋ ಥರ ಆ ಕೇಸರ ವೃಕ್ಷ ಶೋಭಿಸ್ತಾ ಇದೆ. ಯಾಕೆ ಅಂತಂದರೆ ನೀನು ಆ ಕೇಸರ ವೃಕ್ಷದ ಹತ್ರ ನಿಂತ್ಕೊಂಡಿದೀಯಾ, ಅದಕ್ಕೆ ಅದು ಅಷ್ಟು ಚೆನ್ನಾಗಿ ನಮಗೆ ಕಾಣಿಸ್ತಾ ಇದೆ, ನಮಗೆ ಆ ಒಂದು ಕೇಸರ ವೃಕ್ಷ ಬಂದು ಶೋಭಿಸ್ತಾ ಇದೆ ಅಂತ ಹೇಳಿ ಹೇಳ್ತಾಳೆ ಪ್ರಿಯಂವದೆ. ಆಗ ಶಕುಂತಲೆ, ಆದ್ದರಿಂದಲೇ ನಿನ್ನ ಹೆಸರು ಪ್ರಿಯಂವದೆ. ಪ್ರಿಯಂವದೆ ಅಂತಂದರೆ ಪ್ರೀತಿಯನ್ನು ಹಂಚೋಳು ಅಂತ ಹೇಳಿ, ನೀನು ನನಗೆ ಆ ಥರ ಕಮೆಂಟ್ ಮಾಡ್ದಲ್ಲ, ಅದರಿಂದನೇ ನಿನ್ನ ಹೆಸರು ಪ್ರಿಯಂವದೆ ಅಂತ ಹೇಳಿ ಶಕುಂತಲೆ ಹೇಳ್ತಾಳೆ. ಆಗ ರಾಜ ಪ್ರಿಯಂವದೆ ಶಕುಂತಲೆಯನ್ನು ಕುರಿತು ಪ್ರಿಯವಾದುದನ್ನು ನಿಜವಾಗಿಯೇ ಹೇಳಿದಳು ಅಂತಂದರೆ ಶಕುಂತಲೆಯನ್ನು ಕುರಿತು ಪ್ರಿಯಂವದೆ ಹೇಳಿದ್ದು ನಿಜ ಅಂತಲೇ ರಾಜ ಕೂಡ ಒಪ್ಕೋತಾನೆ. ಆಗ ಅನಸೂಯೆ ಹೇಳ್ತಾಳೆ, ಎಲೆ ಶಕುಂತಲೆ, ಎಳೆ ಮಾವಿನ ಮರಕ್ಕೆ ಈ ನವಮಾಲಿಕಾ ಲತೆಯನ್ನು ಸ್ವಯಂವರ ವಧುವನ್ನಾಗಿ ಮಾಡಿ ಇದಕ್ಕೆ ವನಜ್ಯೋತ್ಸ್ನೆ ಎಂದು ನೀನು ಹೆಸರಿಟ್ಟಿಲ್ಲವೇ? ಇದನ್ನು ಮರೆತೆಯಾ? ಅನಸೂಯೆ ಏನಂತ ಹೇಳ್ತಾಳೆ ಅಂತಂದರೆ, ನವಮಾಲಿಕಾ ಲತೆಯನ್ನು ಅಂತಂದರೆ ಈಗ ತಾನೇ ಎನ್ಹ್ಯಾನ್ಸ್ ಆಗ್ತಾ ಇರುವಂತಹ ಲತೆಯನ್ನು ಸ್ವಯಂವರ ವಧುವನ್ನಾಗಿ ವಧುವನ್ನಾಗಿ ಮಾಡಿ ನೀನು ಸ್ವಯಂವರಕ್ಕೆ ಇರುವಂತಹ ವಧುವನ್ನಾಗಿ ಮಾಡಿ ಅದಕ್ಕೆ ನೀನು ವನಜ್ಯೋತ್ಸ್ನೆ ಅಂತ ಹೆಸರಿಟ್ಟಿದೆಯಲ್ಲ. ಇಲ್ಲಿ ವನಜ್ಯೋತ್ಸ್ನೆ ಅಂತಂದರೆ ಕಾಡಿನಲ್ಲಿ ಇರುವಂತಹ ಬೆಳದಿಂಗಳು ಅಂತ ಅರ್ಥ. ಆ ರೀತಿಯಾದ ಒಂದು ಹೆಸರನ್ನು ಇಟ್ಟಿದೆಯಲ್ಲ, ಅದನ್ನು ಮರ್ತಿದೀಯಾ ನೀನು ಅಂತ ಹೇಳಿ ಅನಸೂಯೆ ಕೇಳ್ತಾಳೆ. ಆಗ ಶಕುಂತಲೆ ಹೇಳ್ತಾಳೆ, ಈ ಲತೆಯನ್ನು ಮರೆಯುವ ಪಕ್ಷದಲ್ಲಿ ನನ್ನ ಶರೀರವನ್ನು ಮರೆಯುವೆನು. ಆ ಲತೆಯ ಬಳಿಗೆ ಬಂದು ನೋಡಿ, ಎಲೆ ಪ್ರಿಯ ಸಖಿ, ನವಕುಸುಮವೆಂಬ ಯೌವನವನ್ನು ಹೊಂದಿದ್ದ ವನಜ್ಯೋತ್ಸ್ನೆಗೂ ಪಲ್ಲವಿತವಾಗಿರುವುದರಿಂದ ಉಪಭೋಗಕ್ಕೆ ಯೋಗ್ಯವಾದ ಎಳಮಾವಿಗೂ ರಮಣೀಯವಾದ ಕಾಲದಲ್ಲಿ ಸಂಬಂಧವುಂಟಾಯಿತು, ನೋಡುತ್ತಾ ನಿಂತಿರುವಳು. ಅಂತಂದರೆ ನಿನ್ನ ಅಂದ ಚಂದದಿಂದ ಮಾವಿನ ಮರಕ್ಕೂ ಎಳೆ ಮಾವಿನ ಮರಕ್ಕೂ ಮತ್ತು ನಿನಗೂ ಒಂದು ಸಂಬಂಧ ಉಂಟಾಗಿದೆ ಅಂತ ಹೇಳಿ ಶಕುಂತಲೆ ಆ ಒಂದು ನವಮಾಲಿಕಾ ಲತೆಯನ್ನು ನೋಡಿಕೊಂಡೇ ನಿಂತಿರ್ತಾಳೆ. ನವಮಾಲಿಕಾ ಲತೆ ಅಂತಂದರೆ ಈಗ ತಾನೇ ಎನ್ಹ್ಯಾನ್ಸ್ ಆಗ್ತಾ ಇರುವಂತಹ ಗಿಡ ಅಂತ ಹೇಳಿ, ಲತೆ ಅಂತ ಹೇಳಿ ನಾವು ಕರಿತೀವಿ. ಅದನ್ನೇ ನೋಡ್ತಾ ನಿಂತಿರ್ತಾಳೆ. ಪ್ರಿಯಂವದೆ ನಸುನಕ್ಕು, ಎಲೆ ಅನಸೂಯೆ, ಶಕುಂತಲೆ ಏಕಿಂತು ಈ ವನಜ್ಯೋತ್ಸ್ನೆಯನ್ನು ನೋಡುವಳು ಬಲ್ಲೆಯ? ಪ್ರಿಯಂವದೆ ಕೇಳ್ತಾಳೆ, ಅನಸೂಯೆ, ಶಕುಂತಲೆ ಯಾಕೆ ಈ ರೀತಿ ಕಾಡಿನಲ್ಲಿರುವ ಬೆಳದಿಂಗಳನ್ನು ಅಂತಂದರೆ ವನಜ್ಯೋತ್ಸ್ನೆಯನ್ನು ನೋಡ್ಕೊಂಡು ನಿಂತಿರ್ತಾಳೆ ಅಂತ ನಿನಗೇನಾದರೂ ಗೊತ್ತಾ ಅಂತ ಹೇಳಿ ಕೇಳ್ತಾಳೆ ಪ್ರಿಯಂವದೆ. ಅನಸೂಯೆ ಹೇಳ್ತಾಳೆ, ನಾನರಿಯೆ, ಅದೇನು ಹೇಳು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಪ್ರಿಯಂವದೆ, ಈ ವನಜ್ಯೋತ್ಸ್ನೆಯು ಅನುರೂಪವಾದ ವೃಕ್ಷವನ್ನು ಹೇಗೆ ಸೇರುವುದೋ ಹಾಗೆಯೇ ತಾನೂ ತನಗೆ ತಕ್ಕ ವರನನ್ನು ಸೇರಬೇಕೆಂದು. ಅಂತಂದರೆ ಕಾಡಿನಲ್ಲಿರುವ ಬೆಳದಿಂಗಳು ಯಾವ ರೀತಿ ಒಂದು ಅಪರೂಪವಾದ ವೃಕ್ಷವನ್ನು ಸೇರುತ್ತೋ ಅದೇ ರೀತಿ ಶಾಕುಂತಲೆ ಕೂಡ ಒಂದು ಅಪರೂಪವಾದ ವರನನ್ನು ಹುಡ್ಕೋಬೇಕು, ಆ ವರನನ್ನು ಮದುವೆ ಆಗಬೇಕು ಅನ್ನೋ ಒಂದು ಇಚ್ಛೆಯಿಂದ ಅಂತ ಹೇಳಿ ಪ್ರಿಯಂವದೆ ಹೇಳ್ತಾಳೆ. ಆ್ಯಂಡ್ ಶಕುಂತಲೆ ಹೇಳ್ತಾಳೆ, ಅನಸೂಯೆಯೊಡನೆ ಕೂಡಿ ನಿಜ ನಿಜ ಅಂತ ಹೇಳಿ ಹೇಳ್ತಾಳೆ. ಹೌದು, ನಿಜವಾಗ್ಲೂ ನಾನು ಅದೇ ರೀತಿ ಅಂದ್ಕೊಂಡೆ ಅಂತ ಹೇಳಿ ಶಕುಂತಲೆ ಅನಸೂಯೆಯೊಡನೆ ಹೇಳ್ತಾಳೆ. ಈ ಮನೋರಥ ನಿಮ್ಮ ಮನೋಗತವಾದದ್ದು.
ನೀರೆರೆಯುವಳು. ಈ ಒಂದು ವಿಷಯ ಬಂದು ನಿಮ್ಮ ಮನೋಗತವಾದಿದ್ದು ಅಂತಂದರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತಹದ್ದು ಅಂತ ಹೇಳಿ ಶಕುಂತಲೆ ಹೇಳಿ ನೀರನ್ನು ಎರಿತಾಳೆ ಗಿಡಗಳಿಗೆ. ರಾಜ, ಕುಲಪತಿಗಳಾದ ಕಣ್ವರಿಗೆ ನಿಜವಾಗಿ ಈಕೆ ಅಸವರ್ಣ ಸ್ತ್ರೀಯಲ್ಲಿ ಜನಿಸಿರಬಹುದೇ? ಒಂದು ಪಕ್ಷದಲ್ಲಿ ಸಂದೇಹವೇತಕ್ಕೆ? ಆದರೂ ಪ್ರಮಾಣಾಂತರದಿಂದ ಚೆನ್ನಾಗಿ ವಿಚಾರ ಮಾಡಿ ಈಕೆಯ ಸಂಗತಿಯನ್ನು ತಿಳಿಯುವೆನು. ರಾಜನಿಗೆ ಡೌಟ್ ಬರುತ್ತೆ, ಕಣ್ವರಿಗೆ ಯಾವ ರೀತಿ ಈ ಒಂದು ಹೆಣ್ಣುಮಗಳು ಹುಟ್ಟಿರ್ತಾಳೆ ಅನ್ನೋದ್ರ ಬಗ್ಗೆ ಅವನು ತಿಳ್ಕೋಬೇಕು ಅನ್ನುವಂಥ ಒಂದು ಕುತೂಹಲ ಬಂದು ರಾಜನಿಗೆ ಬರುತ್ತೆ. ಆಗ ಶಕುಂತಲೆ ತ್ವರೆಪಟ್ಟು, ಓಹೋ, ನೀರೆರೆದ್ದರಿಂದ ಬೆದರಿ ವನಮಾಲಿಕ ಲತೆಯನ್ನು ಬಿಟ್ಟು ಈ ತುಂಬಿಯು ನನ್ನ ಮುಖಕ್ಕೆ ಏರುವುದು, ಭೃಂಗಬಾಧೆಯನ್ನು ಅಭಿನಯಿಸುವಳು. ತುಂಬಿಯು ಅಂತಂದರೆ ದುಂಬಿ ಅಂತರ್ಥ, ದುಂಬಿ ಅಂದರೆ ಚಿಟ್ಟೆ ಅಂತರ್ಥ. ನೀರೆರೆದ್ರಿಂದ ಅಂತಂದರೆ ನೀರು ಹಾಕಿರೋದ್ರಿಂದ ಅಲ್ಲಿರುವಂತಹ ಚಿಟ್ಟೆಗಳೆಲ್ಲ ಶಕುಂತಲೆಯ ಮೈ ಮೇಲೆ ಬರ್ತವೆ. ಆಗ ರಾಜ ಅಭಿಲಾಷಯುಕ್ತನಾಗಿ ನೋಡಿ, ಬಾಪು, ಈಕೆ ಬಾಧೆ ಪಡುವುದು ಕೂಡ ರಮಣೀಯವಾಗಿರುವುದು ಅಂತಂದರೆ ಇವಳು ಬಾಧೆ ಪಡ್ತಾ ಇರೋದು ಅಂತಂದರೆ ಚಿಟ್ಟೆಗಳೆಲ್ಲ ಅವಳನ್ನು ಅಟ್ಟಾಡಿಸ್ಕೊಂಡು ಓಡ್ತಾ ಇದೆ, ಇವಳು ಬಾಧೆ ಪಡೋದು ಕೂಡ ಅಷ್ಟೊಂದು ಸುಂದರವಾಗಿದೆ ಅಂತ ಹೇಳಿ ರಾಜ ಹೇಳ್ತಾನೆ. ಆಗ ಶಕುಂತಲೆ ಹೇಳ್ತಾಳೆ, ಈ ದುಷ್ಟ ಭೃಂಗವು ಸುಮ್ಮನಿರೋ ಸುಮ್ಮನಿರದು, ಆದುದರಿಂದ ಇನ್ನೊಂದು ಕಡೆಗೆ ಹೋಗುವೆನು. ಸ್ವಲ್ಪ ದೂರ ಹೋಗಿ ನಿಂತು ಸುತ್ತಲೂ ನೋಡಿ, ಇವೇ ಇಲ್ಲಿಗೂ ಬಂದಿತು. ಎಲ್ಲವೂ ಸಖಿಯರೇ, ಈ ದುರುದುಂಬಿಯಿಂದ ಬಾಧೆ ಪಡುವ ನನ್ನನ್ನು ರಕ್ಷಿಸಿ ರಕ್ಷಿಸಿ. ಶಕುಂತಲೆ ಹೇಳ್ತಾಳೆ, ನಾನು ಇಲ್ಲೇ ಇದ್ದರೆ ಇದು ಇನ್ನೂ ನನಗೆ ತೊಂದರೆ ಕೊಡುತ್ತೆ ಅಂತ ಹೇಳಿ ಅವಳು ಇನ್ನು ಸ್ವಲ್ಪ ದೂರದಲ್ಲಿ ಹೋಗಿ ನಿಂತ್ಕೊಂಡ್ರೆ ಅಲ್ಲಿಗೆ ಕೂಡ ದುಂಬಿಗಳು ಓಡೋಗ್ತವೆ. ಆವಾಗ ಶಕುಂತಲೆ ಹೇಳ್ತಾಳೆ, ಎಲೆ ಸಖಿಯರೇ, ನನ್ನನ್ನು ಇವುಗಳಿಂದ ಕಾಪಾಡಿ ಅಂತ ಹೇಳಿ ಶಕುಂತಲೆ ಹೇಳ್ತಾಳೆ. ಆಗ ಸಖಿಯರು ನಸುನಕ್ಕಿ, ನಿನ್ನನ್ನು ರಕ್ಷಿಸುವುದಕ್ಕೆ ನಾವು ಯಾರು? ದುಷ್ಯಂತನಿಗೆ ಮೊರೆಯಿಡು, ತಪೋವನಗಳು ರಾಜರಕ್ಷಿತಗಳಲ್ಲವೇ ಅಂತಂದರೆ ನಿನ್ನನ್ನು ರಕ್ಷಿಸೋದಕ್ಕೆ ನಾವ್ಯಾರು? ಹೋಗಿ ದುಷ್ಯಂತ ರಾಜನಿಗೆ ನೀನು ಮೊರೆ ಇಡು, ತಪೋವನವಾಸಿಗಳ ಸಂರಕ್ಷಣೆ ಬಂದು ರಾಜನ ಕರ್ತವ್ಯ, ಅವನು ರಾಜ್ಯವನ್ನು ರಕ್ಷಿಸ್ತಾನೆ ಅಂತ ಹೇಳಿ ಸಖಿಯರು ಹೇಳ್ತಾರೆ. ಇಲ್ಲಿ ದುಷ್ಯಂತ ಯಾರು ಅಂತಂದರೆ ರಾಜ, ರಾಜನೇ ದುಷ್ಯಂತ ಇಲ್ಲಿ. ಆ್ಯಂಡ್ ರಾಜ, ನಾನು ಕಾಣಿಸಿಕೊಳ್ಳುವುದಕ್ಕೆ ಇದೇ ಸಮಯ, ಹೆದರಬೇಡಿ ಎನ್ನುವಷ್ಟರಲ್ಲಿ ವಿಚಾರಯುಕ್ತನಾಗಿ, ಓಹೋ, ನಾನು ಈ ರೀತಿ ಹೋದರೆ ನನ್ನ ರಾಜಭಾವವು ತಿಳಿದೀತು, ಒಳ್ಳೆಯದು, ಹೀಗೆ ಹೇಳುವೆನು. ಅಂತಂದರೆ ನಾನು ರಾಜ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ರಾಜ ಅಂತ ಗೊತ್ತಾಗಬಾರ್ದು, ಈ ರೀತಿ ನಾನು ಹೇಳಿದ್ರೆ ಅವರು ನಮ್ಮ ನನ್ನನ್ನು ನಂಬಿಡ್ತಾರೆ ಅಂತ ಹೇಳಿ, ಭಯಪಡಬೇಡಿ ಅಂತ ಹೇಳಿ, ಹೆದರಬೇಡಿ ಅಂತ ಹೇಳಿ ಹೇಳ್ತಾನೆ ರಾಜ. ಶಕುಂತಲೆ ಒಂದು ಹೆಜ್ಜೆ ಮುಂದಕ್ಕೆ ನಡೆದು, ಇಲ್ಲಿಗೂ ಇದು ನನ್ನನ್ನು ಅನುಸರಿಸಿ ಬರುವುದು. ಎಲ್ಲರೂ ರಾಜನನ್ನು ನೋಡಿ ಸ್ವಲ್ಪ ಭ್ರಾಂತಿ.
ಸಹೃದಯರಾದಂತೆ ನಟಿಸುವರು. ಅಂತಂದರೆ ಶಕುಂತಲೆ ಹೇಳ್ತಾಳೆ, ನಾನು ಎಲ್ಲಿಗೆ ಹೋದರೆ ಅಲ್ಲಿಗೆಲ್ಲ ಈ ದುಂಬಿಗಳು ಬರ್ತವೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಎಲ್ಲರೂ ರಾಜನನ್ನು ನೋಡ್ತಾರೆ. ರಾಜರ ವಾಯ್ಸ್ ನೋಡಿಬಿಟ್ಟು ಅವಾಗ ಎಲ್ಲರೂ ಸ್ವಲ್ಪ ಶಾಕ್ ಆದಂತೆ ಇರ್ತಾರೆ. ಅಂತಂದರೆ ಆ ರೀತಿ ನಟಿಸ್ತಾರೆ. ನೆಕ್ಸ್ಟ್ ಅನಸೂಯ ಏನು ಹೇಳ್ತಾನೆ, ಎಲೈ ಆರ್ಯನೇ, ಅಂಥ ಭಯವೇನೂ ಇಲ್ಲ, ನಮ್ಮಿ ಪ್ರಿಯ ಸಖಿಯು ಭೃಂಗಬಾಧೆಯಿಂದ ಕಾತರಿಸಿದಳು. ಅಂತಂದರೆ ಅಂತಹ ಭಯವೇನು ನಮಗೆ ಇಲ್ಲ, ನಮ್ಮ ಈ ಸಖಿ ಅಂತಂದರೆ ಶಕುಂತಲೆ ಬಂದು ಭೃಂಗಬಾಧೆಯಿಂದ ಅಂತಂದರೆ ಆ ಒಂದು ದುಂಬಿಗಳು ಕೊಡುವಂತಹ ಟಾರ್ಚರಿಂದ ಸ್ವಲ್ಪ ಕಾತರಿಸಿದ್ಲು ಅಂತ ಅಷ್ಟೇ ಅಂತ ಹೇಳಿ ಅನಸೂಯ ಹೇಳ್ತಾಳೆ. ರಾಜ ಶಕುಂತಲೆಯ ಕಡೆ ತಿರುಗಿ ತಪಸ್ಸು ವರ್ಧಿಸುತ್ತಿರುವುದೇ? ಶಕುಂತಲೆ ಹೇಳ್ತಾಳೆ. ಲಜ್ಜೆಯಿಂದ ಸುಮ್ಮನೆ ಇರ್ತಾಳೆ ಶಕುಂತಲೆ. ಅನಸೂಯೆ ಹೇಳ್ತಾಳೆ, ಅತಿಥಿ ವಿಶೇಷ ಲಾಭದಿಂದ ಈಗ ನಮ್ಮ ತಪಸ್ಸು ವರ್ಧಿಸುವುದು. ತಪಸ್ಸು ವರ್ಧಿಸುವುದು ಅಂತಂದರೆ ಮಾಡ್ತಾ ಇರುವಂಥ ಕೆಲಸ ಏನಾದರೂ ಡಿಸ್ಟರ್ಬ್ ಆಯಿತಾ ಅಂತ ಹೇಳಿ ರಾಜ ಕೇಳ್ತಾನೆ. ಆಗ ಅನಸೂಯೆ ಹೇಳ್ತಾಳೆ, ಈಗ ನೀವು ಬಂದಿರೋದ್ರಿಂದ ನಮ್ಮ ತಪಸ್ಸು ವರ್ಧಿಸಿದೆ ಅಂತ ಹೇಳಿ ಹೇಳ್ತಾನೆ. ಆರ್ಯನಿಗೆ ಸುಖಾಗಮನವೇ ಅಂತಂದರೆ ಆರ್ಯ ಅಂತಂದರೆ ಯಾರಿಲ್ಲಿ? ರಾಜ. ರಾಜನಿಗೆ ಸುಖಾಗಮನವೇ? ಎಲೆ ಸಖಿ ಶಕುಂತಲೆ, ಪರ್ಣಶಾಲೆಗೆ ಹೋಗಿ ಫಲಮಿಶ್ರವಾದ ಅರ್ಘ್ಯವನ್ನು ತೆಗೆದುಕೊಂಡು ಬಾ, ಈ ಕುಲಶೋಧಕವೇ ಪಾದ್ಯವಾಗುವುದು ಅಂತ ಹೇಳಿ ಅನಸೂಯೆ ಹೇಳ್ತಾಳೆ. ಏನಂತ ಹೇಳ್ತಾಳೆ, ನೀನು ಹೋಗ್ಬಿಟ್ಟು ಪರ್ಣಶಾಲೆಯಲ್ಲಿ ಫಲಮಿಶ್ರಿತವಾಗಿರುವಂತಹ ಒಂದು ಇದನ್ನು ತಗೋಬಾ, ಅಂತಂದರೆ ಪ್ರಸಾದವನ್ನು ತಗೋಬಾ, ತಿಂಡಿಯನ್ನು ತಗೋಬಾ ಅಂತ ಹೇಳಿ ಅನಸೂಯೆ ಹೇಳ್ತಾಳೆ. ರಾಜ, ನಿಮ್ಮ ಸವಿನುಡಿಗಳಿಂದಲೇ ಸತ್ಕೃತನಾದೆನು ಅಂತಂದರೆ ನಿಮ್ಮ ಸ್ವೀಟ್ ವಾಯ್ಸಿಂದಲೇ ನಾನು ಶಾಂತಿಯನ್ನು ಪಡ್ಕೊಂಡೆ ಅಂತಂದರೆ ನನಗೆ ನೆಮ್ಮದಿ ಆಯಿತು, ನನಗೆ ತಿಂದಷ್ಟೇ ಸಂತೋಷ ಆಯಿತು ಅಂತ ಹೇಳಿ ಹೇಳ್ತಾನೆ. ಪ್ರಿಯಂವದ ಹೇಳ್ತಾಳೆ, ಆದರೆ ಎಲೆಯಾರ್ಯನೇ, ನೆಳಲಿಂದ ತಂಪಾದ ಈ ಎಳೆಯ ಬಾಳೆಯ ಬುಡದ ಜಗಲಿಯಲ್ಲಿ ಕುಳಿತು ಒಂದು ಮುಹೂರ್ತ ವಿಶ್ರಮಿಸಿಕೊಳ್ಳತಕ್ಕದ್ದು ಅಂತ ಹೇಳಿ ಹೇಳ್ತಾಳೆ. ಅಂತಂದರೆ ಎಲೆಯಾರ್ಯನೇ, ನೀನು ಬಂದಿಲ್ಲಿ ಕುತ್ಕೊಂಡು ಬಾಳೆ ಮರದ ಅಡಿಯಲ್ಲಿ ಕುತ್ಕೊಂಡು ನೀನು ಸ್ವಲ್ಪ ಜಗಲಿ ಮೇಲೆ ಕುತ್ಕೊಂಡು ನೀನು ಸ್ವಲ್ಪ ವಿಶ್ರಾಂತಿಯನ್ನು ತಗೋ ಅಂತ ಹೇಳಿ ಹೇಳ್ತಾಳೆ ಪ್ರಿಯಂವದೆ. ರಾಜ, ನಿಜ, ಈ ವೃಕ್ಷಕ್ಕೆ ನೀರೆರೆದು ನೀವು ಆಯಾಸ ಪಟ್ಟಿರುವಿರಿ. ಅನಸೂಯೆ ಹೇಳ್ತಾಳೆ, ಎಲೆ ಸಖಿ ಶಕುಂತಲೆ, ಅತಿಥಿಗಳನ್ನಾದರಿಸತಕ್ಕದ್ದು ನಮಗೆ ಉಚಿತವಾದ ಕಾರ್ಯ, ಆದುದರಿಂದ ಇಲ್ಲಿ ಕುಳಿತುಕೊಳ್ಳೋಣ. ಎಲ್ಲರೂ ಕುಳಿತುಕೊಳ್ಳುವರು. ಎಲ್ಲಿ? ಬಾಳೆಯ ಬುಡದ ಜಗಲಿಯಲ್ಲಿ ಎಲ್ಲರೂ ಕುತ್ ಕುತ್ಕೋತಾರೆ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸಿರೋಣ. ಈ ವಿಡಿಯೋ ಕಂಟಿನ್ಯೂಯೇಷನ್ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಈ ವಿಡಿಯೋ ಬಂದು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಕೂಡ ನನ್ನ ವೀಡಿಯೋಸನ್ನು ಶೇರ್ ಮಾಡ್ತಾ ಹೋಗಿ. ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ಬಂದಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching this video.